ವಾರಕ್ಕೊಮ್ಮೆಯಾದರೂ ತೆಂಗಿನ ಎಣ್ಣೆಯನ್ನು ತಲೆಗೆ ಹಚ್ಚಿ ಮಸಾಜ್ ಮಾಡಬೇಕು ಎಂದು ಹೇಳಿದ್ದಾರೆ. ಇದು ಕೂದಲು ಬೆಳೆಸೋದು ಮಾತ್ರವಲ್ಲ, ಕೂದಲು ಬಿಕ್ಕಿ ಬೆಳೆಯೋದು ತಡೆಯುತ್ತದೆ. ರಕ್ತ ಸಂಚಾರ ಸುಧಾರಣೆಯಾಗುತ್ತದೆ, ಕೂದಲಿಗೆ ಬೇಸ್ ಬಲವಾಗುತ್ತದೆ. ಎರಡನೆಯದು ಹೆಸರು ಹಣ್ಣು ಆಮ್ಲ ಬಳಕೆ. ಹಿರಿಯರು ನೆಲ್ಲಿಕಾಯಿ ಕೂದಲು ಬೆಳೆಸೋ ಗಿಡ ಅಂತ ಹೇಳಿದ್ರು. ತಾಜಾ ನೆಲ್ಲಿಕಾಯಿ ರಸ ತಲೆಗೆ ಹಚ್ಚೋದು ಅಥವಾ ಪುಡಿ ಮಾಡಿ ಎಣ್ಣೆ ಸೇರಿಸಿ ಬಳಕೆ ಮಾಡಿದರೆ ಕೂದಲು ದಟ್ಟವಾಗಿ ಬೆಳೆಯುತ್ತದೆ. ಇದರಲ್ಲಿ ವಿಟಮಿನ್ ಸಿ ಇರುವುದರಿಂದ ಕೂದಲು ಬಲವಾಗುತ್ತದೆ. ಮೂರನೆಯದು ಮೆಂತ್ಯ ನೀರಿನಲ್ಲಿ ತಲೆ ತೊಳೆಯುವುದು. ಮೆಂತ್ಯ ಬೀಜವನ್ನು ರಾತ್ರಿ ನೆನೆಸಿ ಬೆಳಗ್ಗೆ ಅದರಿಂದ ತಲೆ ತೊಳೆಯಿರಿ. ಇದು ತಲೆ ಚರ್ಮದ ಸಮಸ್ಯೆ ನಿರ್ವಹಣೆಗೆ ಇದು ತಲೆ ಚರ್ಮದ ನಿವಾರಣೆಗೆ ಸಹಾಯ ಮಾಡುತ್ತದೆ, ಕೂದಲು ಮೃದುವಾಗಿ ಮಾಡುತ್ತದೆ. 4. ಆಹಾರದಲ್ಲೂ ಕಾಳಜಿ. ಕೂದಲು ಬೆಳವಣಿಗೆಗೆ ಒಳಗೊಳಗಿನಿಂದಲೂ ಪೋಷಣೆ ಬೇಕು. ಬಾದಾಮಿ, ಕಡಲೆಕಾಯಿ, ಹುರುಳಿಕಾಯಿ, ಹಸಿರು ಸಸ್ಯಗಳು, ಹಣ್ಣುಗಳು ಸೇವನೆಯಿಂದ ಕೂದಲು ದಟ್ಟವಾಗುತ್ತದೆ. ನೀರಿನ ಸೇವನೆಗೂ ಅವರು ಮುಖ್ಯತೆ ಕೊಡುತ್ತಾರೆ. ಐದನೆಯದು ಬಿಸಿಲಿನಿಂದ ರಕ್ಷಣೆ. ತಲೆ ಹತ್ತಿ ಬಿಸಿಲಿಗೆ ಹೋಗುವುದು ಕೂದಲು ಹಾನಿಗೆ ಕಾರಣ ಆಗುತ್ತದೆ. ಶಾಲು ಅಥವಾ ಸ್ಕಾರ್ಫ್ ಹೊದಿಕೊಂಡು ಹೋಗಿ. 6. ಹತ್ತಿರದ ಪಾಕವಿಧಾನ. ತುರಿಯಲಾದ ಬವಲು ಸೊಪ್ಪು, ಮೆಂತ್ಯ ಪೇಸ್ಟ್, ಕಸ್ತೂರಿ ಮೇಥಿ ಈ ಮಿಶ್ರಣವನ್ನು ತಲೆಗೆ ಹಚ್ಚುವ ಮೂಲಕ ಕೂದಲು ಪೋಷಣೆ ಮಾಡುತ್ತದೆ. ಏಳನೇದು ಮೆದುಳಿಗೆ ಆರಾಮು, ತಣ್ಣನೆಯ ತಂಪು. ಹೆಚ್ಚು ಒತ್ತಡ ಇರುವುದು ಕೂಡ ಕೂದಲು ಬೀಳೋದಕ್ಕೆ ಕಾರಣ. ಹಾಗಾಗಿ ಯೋಗ, ಧ್ಯಾನ, ಸಮಯಕ್ಕೆ ನಿದ್ರೆ ಇವುಗಳನ್ನು ಸೂಕ್ತವಾಗಿ ಪಾಲಿಸುವುದು ಮುಖ್ಯ. ಈ ಸಲಹೆಗಳು ಉಪಯುಕ್ತವಾಗಿದೆಯೇ ಅಂತ ಅನಿಸುತ್ತಿದೆಯಾ? ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಇನ್ನಷ್ಟು ನೈಸರ್ಗಿಕ ಸಲಹೆಗಳಿಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.